ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ನನ್ನ ಮಾರಿ ನೋಡಿ ಮೂಗ ಮುರಿಯತೈತಿ, ಕಣ್ಣ ಸನ್ನಿ ಮಾಡಿ ಒಳಗ ಕರಿತೈತಿ, ಕರಿಯುತ್ ನೋಡಿ ನನ್ನ ಹೊಟ್ಟೆ ಗುರಿತೈತಿ, ಸಂಕಟ ಆಗತೈತಿ, ಮನಸ್ಸ ಮರಗತೈತಿ. ಅವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಅವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ನೀ ನೋಡಾಕ್ ಹಿಂಗದಿ, ಇಂಥ ಮಗಳನ್ನ ಹೆಂಗ ಹಡದಿ, ಹಗಲು ರಾತ್ರಿ ನಿದ್ದಿ ಕೆಟ್ಟ ಕದ್ದಿ ಕಡದಿ, ಅಂದಾಗ ರಮ್ಯಾನಂತ ಮಗಳನ್ನ ಪಡದಿ. ನೀ ನೋಡಾಕ್ ಹಿಂಗದಿ, ಇಂಥ ಮಗಳನ್ನ ಹೆಂಗ ಹಡದಿ, ಹಗಲು ರಾತ್ರಿ ನಿದ್ದಿಗೆಟ್ಟ ಕದ್ದಿ ಕಡದಿ, ಅಂದಾಗ ರಮ್ಯಾನಂತ ಮಗಳನ್ನ ಪಡದಿ. ನೆಟ್ಟನ ಮೂಗ ಬಟ್ಟಲಗಣ್ಣ ಹುಡುಗಿ ಸೊಂಟ ಬಾಳ ಸಣ್ಣ, ಕರೆ ಕರೆ ಮಾವ ಬಾಳ ತ್ರಾಸು ತಗೊಂಡಿ, ನನ್ನ ಸಲುವಾಗಿ ಅಂತ ನೀ ಇಕ್ಕಿನ ಹಾಡದಿ. ಅವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಅವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ನನ್ನ ಮಾರಿ ನೋಡಿ ಮೂಗ ಮುರಿಯತೈತಿ, ಕಣ್ಣ ಸನ್ನಿ ಮಾಡಿ ಒಳಗ ಕರಿತೈತಿ, ಕರಿಯುತ್ ನೋಡಿ ನನ್ನ ಹೊಟ್ಟೆ ಗುರಿತೈತಿ, ಸಂಕಟ ಆಗತೈತಿ, ಮನಸ್ಸು ಮರಗತೈತಿ. ಅವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ.
ಸುಳ್ಳ ಸೂಕ್ಷ್ಮದಿಂದ ನಿನ್ನ ಕಾಲ ಬಿದ್ದ ಕೇಳತನ, ಮಾಮ ನಿನ್ನ ಮಗಳ ನನಗ ಕೊಡಬೇಕ, ಯಾದಿ ಮ್ಯಾಗ ಶಾದಿ ಮಾಡಿ ಬಿಡಬೇಕ. ಸುಳ್ಳ ಸೂಕ್ಷ್ಮದಿಂದ ನಿನ್ನ ಕಾಲ ಬಿದ್ದ ಕೇಳತನ, ಮಾಮ ನಿನ್ನ ಮಗಳ ನನಗ ಕೊಡಬೇಕ, ಯಾದಿ ಮ್ಯಾಗ ಶಾದಿ ಮಾಡಿ ಬಿಡಬೇಕ. ಏರ್ ಮಾರ ಹುಡುಗನ ಎಷ್ಟು ದಿನ ತಡಿಬೇಕ, ಹಲಗಣ್ಯಾಗ ನಮ್ಮ ಮದುವೆ ಆಗಬೇಕ, ಹನಿಮೂನಕ್ಕ ಪಡಸಲಿಗೆ ಕಳಿಸಬೇಕ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ನನ್ನ ಮಾರಿ ನೋಡಿ ಮೂಗ ಮುರಿಯತೈತಿ, ಕಣ್ಣ ಸನ್ನಿ ಮಾಡಿ ಒಳಗ ಕರಿತೈತಿ, ಕರಿಯುತ್ ನೋಡಿ ನನ್ನ ಹೊಟ್ಟೆ ಗುರಿತೈತಿ, ಸಂಕಟ ಆಗತೈತಿ ಮನಸ್ಸ ಮರಗತೈತಿ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಮಾವ ನಿನ್ನ ಮಗಳ ಬಾಳ ಚಂದೈತಿ ಚಂದೈತಿ ದೈವ ನಂದೈತಿ. ಮಾವ ಮಾವ ಏನ್ ಹಡದಿಯೋ ಮಾವ, ಇಂಥ ಮಗಳನ್ನ ನೀ ಹೆಂಗರೆ ತಗದ್ಯೋ ಮಾವ. ಮಾವ
ಗಾನಾ ಹೆಂಗೈತಿ?
ಗಾನ ಭಾರಿ ಐತಿ.
ಕಿಸಬಾಳೆ ಕಿಸಬಾಯಿ, ನಾವಂದ್ರೆ ನಮ್ಮ ಹಾಡಂದ್ರೆ ಏನು? ಪಟ್ಟ ಕರ್ಸ ಹುಡುಗಿನ.
ಆಯ್ತು ಬಾಬಾ. ರಾಧಾಬಾಯಿ, ಈ ಬಾಯಿ.
ಹುಡುಗ್ ಬತ್ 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 ಹುಡುಗ್ ಬತ್.
ಕಾಶ ಬತ್ ನೋಡ್ ನಮ್ ಪೋರಿ ಬಾಬಾ.
ಹಾ.
ಯಾನ್ ಕೇಳೋದೈತಿ ಕೇಳ್ರಿ ಬಾಬಾ.
ನಾ ಎಲ್ಲ ಕೇಳ್ತಾನೆ, ಸುಮ್ಕೊಂಡ್ರಿ ನೀ. तुझं नाव काय बाई?
राधा लक्ष्मण शिंदे.
शाळा कितवी झाले बाई?
सातवी.
तुला गाणं म्हणलं येते का?
हूँ, येते की.
ಗೋಪಿನಾಥ, ಈಕಿನೂ ಹಾಡು ಹಾಡ್ತಾಳತ್ತು.
ಹಾಡ್ತಾಳತ್ತ?
ಹ್ಞೂ.
ಹಂಗಾದ್ರೆ ಆಕಿ ತಿಂಡಿ ಇತ್ತಂದ್ರ ನಾನು ನಂಗೆ ಹಾಡತ್ತ ಹೇಳತ್ತೀನಿ.
ತಿಂಡಿ ಪಾಂಡಿ ಏನು ಬೇಡ, ಒಂದು ಚಲೋ ಭಕ್ತಿಗೀತೆ ಹಾಡ್ಸನು, ಸುಮ್ಕೊಂಡ್ರು. ರಾಧಾಬಾಯಿ, ಈಗ चांगलं ಭಕ್ತಿಗೀತೆ म्हण बाई, ಭಕ್ತಿಗೀತೆ. ते बी माझ्यावर म्हण, माझ्यावर.
तुझ्यावर?
हा हा.
म्हणतो म्हणतो.
मन मन.
मला बघायला आलंय कडू, मला आता आलंय रडू. मला बघायला आलंय कडू, मला आता आलंय रडू. काळा तोंड आलंय लांड, मला काही भगतय भाड. काळा तोंड आलंय लांड, मला काही भगतय भाड. इथं उठून जायचील का, नाहीतर चप्पल पाहिजेल का? इथं उठून जायचील का, नाहीतर चप्पल पाहिजेल का?
तुझ्या आईला तुझ्या कसलं गाणं नाही ಬಿಟ್ಟು ಅಂದ್ರೆ ಯಾನ್ ಮಾಡೋದು?
ಏಯಪ್ಪ ಹಾಡು ಇಂತಕ್ ನೀನ್ ಬಿಟ್ಟು ಕ್ಯೋ ಮಾರಾಯ, ಏನು ಹಾಡು ಯಪ್ಪ. ನಾವಳೆ ಕನ್ಯೆ ನೋಡಕ್ ಬನ್ನೆವ ರಂಡಿ, ನಾ ಬರ್ಬಾರಾಗಿತ್ತವ ಕಾಳ ರಂಡಿ. ಅಯ್ಯಪ್ಪೋ ಏನು ಹಾಡುವ ಯಪ್ಪ, ಇದನ್ನ ಎಲ್ರ ನಸಕಿನಾಗ ಮಠದಾಗ ಹಚ್ಬೇಕು ನೋಡು. ಅವನವನು ಸುಪ್ರಭಾತ ಕೇಳಿದಂಗತ್ತ. ಅಯ್ಯವ್ವ ನಾವಲ್ಯೋ, ಅಯ್ಯಪ್ಪೋ ಮಾಸ್ತರ ಎಟ್ಟನೇ ಪಟ್ಟಿಗೆ ಹಾಡಿಳು ಮರಾಯಕಿ, ವರ್ಷಿನ 80ನೇ ಪಟ್ಟಿಗೆ ಹಾಡಿಳ ಏನ? ಏನ್ ಲಯ, ಏನ್ ತಾಳ, ಏನ್ ಸ್ವರ ಯಪ್ಪ. ಅಯ್ಯವ್ವ ನಾವಲ್ಯೋ. ಆ
ಕಾಶಿನಾಥ ಏನತ್ತರೆ ಹಾಡ್ಲಾತಿದ್ದಳಕಿ?
ಏನಿಲ್ಲ ಸುಮ್ಕೊಂಡ್ರೋ ಮಾರಾಯ, ಆಕಿಗೂ ನಿನಗತ್ತೆ ಸ್ವಂತ ಸಾಹಿತ್ಯ ಬರೆದು ನಿನ್ನ ವರ್ಣನೆ ಮಾಡಿ ನಿನ್ನ ಮೇಲೆ ಹಾಡ್ಲಾತಿಳಕಿ.
ಮತ್ತ ಒಳಗೊಮ್ಮೆ ಚಪ್ಪಲ್ ಅದು.
ಹಾದ ಅಂದ್ರ ನೀ ಅದು ಚಪ್ಪಲ್ ಯಾಕಂದ್ರ ಆ ಚಪ್ಪಲ್ದಾಗ ಒಂದು ಪಣತಿ ಇಟ್ಟು ಆರತಿ ಮಾಡಿ ನೀನು ಡೈರೆಕ್ಟ್ ಒಳಗ್ ಕರ್ಕೊಳಕಿ.
ಯಾಕ?
ಯಾಕಂದ್ರೆ ನೀನ್ ನೋಡಕ್ ಅಗದಿ ಕೆಪಾಗ ಸೂಪರ್ ಹಿಟ್ ಶಿವರಾಜ್ ಕುಮಾರ್ ಗತಿ ಇದಿಲ್ಲ, ಅದಕ್ಕೆ ನೀ ಎಲ್ರಿ ಹಾದಾಗ ಬರಾಗ ಎಲ್ರಿ ನಿದ್ರಾಗಿತ್ತ ಡೌಟ್ ಆಕಿಗೆ. ಅದ್ರ ಸಂಬಂಧ ಚಪ್ಪಲ್ದಾಗ ಪಣತಿ ಇಟ್ಟು ಆರತಿ ಮಾಡಿ ನೀನು ಒಳಗ್ ಕರ್ಕೊಳಕಿ.
ಹಾ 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 ಹಾ, ಮಾಡ್ಲಿ ಮಾಡ್ಲಿ ಮಾಡ್ಲಿ. ಅಂದ್ರ ಮಹಾರಾಷ್ಟ್ರದ ಪದ್ಧತಿ ಏನಿದೆ?
ಮೊದಲೇನಿದ್ದಿದ್ರಪ್ಪ ಈ ಕಡೆ ಈ ಕಡೆ ಚಾಲೂ ಮಾಡ್ದಂಗೆ ಕಾಣ್ತಾರ 2025ರಿಂದ. ಆ ರಾಧಾಬಾಯಿ ಪೂರ್ವತಲ ಪಟ್ಲಕ ಲಗಿನ್ ಕರ್ನು ಗಿಚಿಲ್ಕ.
जा, आतलं काळा तोंडानं कोण करून ते मी जे करू नाही करून घेत नाही.
ಗೋಪಿನಾಥ್ ಅವ್ರ ಆಕಿ ನಿಮ್ಮನ್ನು ಮದುವೆ ಮಾಡ್ಕೊಳಕ್ ಒಲ್ಲೆತ್, ನೀ ಫಸ್ಟ್ನೇ ಬಾಲ್ ಔಟ್, ದೂರ ಸರಿ ನೀ. ಈಗ ನಾನು ನೋಡು ಒನ್ ಡೌನ್ ವಿರಾಟ್ ಕೊಹ್ಲಿ, ಬರೇ ಅವಳಕ್ಕಿನ ಸಿಕ್ಸಾ ಪೋರ ಸಿಕ್ಸಾ ಪೋರ, ಬರೇ ಒಂದಿಟ್ಟು ಸರದ್ ನಿಂತು ನೋಡಿ ಅದ್ರ ಆಟ. ಮಲತರ ಕರುಣ್ಗೀಗ ಸೋನಿ.
काय म्हटलं रे डब्या? तुझ्या आईला तुला करून घेऊ का?
ಗೋಪಿನಾಥ, ನೀ ಔಟ್ ಆಗಿದೆ ಬೇಷಿತಪ್ಪ. ನಂದು ಒಂದೇ ಬಾಲಿಗೆ ಮಿಡಲ್ ಸ್ಟಂಪ್ ಸತ್ಯನಾಶ ಆಗಿ ಹೋತು. ಇವನು ಅವನು ಹುಡುಗಿ ಭಾಳ ಬಿರ್ಸಿದಂಗ ಅಂತ ನಾ ಎಲ್ಲ ವಿಚಾರ ಮಾಡ್ತಾನ. ಸುಮ್ಕೊಂಡ್ರಿ ನೀ. ಲಕ್ಷ, ನೀನ ಮನುಷ್ಯ ಅದೀಯೋ ದನಗಿನ ಅದೀಯೋ ಮಗನ? ನಿನ್ನ ಮಗಳು ಏನು ಬಿರ್ಸೈತೆ ಬಾಯಾಗ? ಹೆಣ್ಣು ಮಕ್ಕಳಂದ್ರೆ ಹಿಂಗ ಬೆಳೆಸ್ತಾರ ಕೂಸಾಲ್ಯ?
ಕಾಶ, ಪೋರ್ ಜರ ಸಾಣದ ಐತ್ ಬಾಬಾ.
ಹಾ.
ತಿಳ್ಕೊಬೇಡ್ರಿ ಯಾನ್. ನಾ ಎಲ್ಲ ತಿಳಿಸಿ ಹೇಳ್ತಾನ ಬಾಬಾ, ಹೇಳ್ತಾನ.
ಪೋರಿ ಸಾಣದ ಅದು?
ಹೋಯ್ತು ಬಾಬಾ.
ನಿನ್ನ ಬಾಯಾಗ ಲೇಡಿ ಚಪ್ಪಲಿಟ್ಟು ಬಡದ ಮಗನ. क्या बे साले बांदर के बच्चे बोल के किम्मत है क्या बे साले? चेयरमैन है बे साले, चेयरमैन है। साले बांदर के बच्चे बोर्ड के पूछ बे साले पटना पूछ के।
ಏನ್ ಕಾಶ, ಈಗ ನೀ ಊರಾಗ ಚೇರ್ಮನ್ ಆಗಿದ್ ಹೋಯ್ತು?
ಏ ಮಗನ, ಊರಾಗ ಅಟ್ಟ ಅಲ್ಲ, ಕರ್ನಾಟಕ ಚೇರ್ಮನ್ ಹೈ, ಮಹಾರಾಷ್ಟ್ರ ಮೆಂಬರ್ ಹೈ, ಆಂಧ್ರ ಅಧ್ಯಕ್ಷ ಹೈ, ಕೇರಳ ಸದಸ್ಯ ಹೈ, ನಿಮ್ಮಿಬ್ಬರು ಬಾಯಾಗ ನನ್ನ ಬೂಟ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋರ್ಡ್ಸಿಗೆ ಏನ ತಿಳ್ಕೊಂಡ್ರಿ ಓ ಮಕ್ಕಳ್ರಿ? ನೀವು ಅವನು ಪೂಚ್ ಬೇ ಸಾಲೆ ಪಟ್ನ ಪೂಚಕಿ.
ಯಾನು ಕಾಶ, ಇಟ್ಟೆಲ್ಲ ಕಡೆ ಚೇರ್ಮನ್ ಅಂತ ಹೇಳ್ತಿದ್ವಿ ಬಾಬಾ. ಆದ್ರೂ ಒಂದು ಕಾಲಾಗ ಬೂಟ, ಇನ್ನೊಂದು ಕಾಲಾಗ ಅವ್ವಗಳು ಚಪ್ಪಲ್ ಹಾಕೊಂಡಿದ್ಯಲ್ಲ ಓ ಬಾಬಾ.
ಹಾ, ಒಂದು ಕಾಲಾಗ ಬೂಟ್ ಹೈ, ಒಂದು ಕಾಲಾಗ ಲೇಡಿ ಚಪ್ಪಲ್ ಹೈ. ಇತ್ರನು ಎರಡು ತುಡುಗು ಮಾಡಿದ್ದ ಹೈ. ಯಾಕಂದ್ರೆ ಚಪ್ಪಲ ಬೂಟ್ ತಗೊಳಕ್ ನಮ್ಮ ಮಂತಿಕ ರೊಕ್ಕ ನೈ. ಆದ್ರೂ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚ ಬೋಡ್ಸಿಕೆ, ಮಳ್ಳ ಬೋಡ್ಸಿಕೆ, ಕರಿ ಬೋಡ್ಸಿಕೆ, ಪಟ್ಟ ಪೂಚ್ ಬೇ ಸಾಲೆ ಪಟ್ಟ ಪೂಚಕಿ.
ಕಾಶ, ಅದು ಹೋಗ್ಲಿ ಬಿಡು ಬಾಬಾ.
ಹಾ.
ಒಳಗ ಒಂದು ಬನೇನ ಹಾಕೊಂಡ್ ಬರಬಾರ್ದು ಏನ್ ಬಾಬಾ?
ಎಲ್ಲಿ ಬನೇನ, ಬನೇನ ನೈ.
ಮತ್ತು ಥಂಡಿ ಹತ್ತಿದ್ರೆ ಹೆಂಗ್ ಮಾಡ್ತೀಯ?
ತಂಡ ಹತ್ತಿರ ಹೊಯ್ಕೊತ ಹೋಗುದ ಹೈ. ಹಾಕೊಳಕ್ ಅಂಗಿ ನೈ, ಉಟ್ಕೊಳಕ್ ದೋತ್ರ ನೈ. ಆದ್ರೂ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ, ಮೊದಲ ಹೊಟ್ಯಾಗ ಕೂಳಿಲ್ಲ, ಏನು ತಿಳ್ಕೊಂಡ್ರು ಮಕ್ಕಳ್ರಿ? ಇಲ್ಲಿ ಚೀರಿ ಚೀರಿ ಹೊಯ್ಕೊಂಡು ಧ್ವನಿ ಹೊಂಟತ್ತಂದ್ರ ಬಾಯಾಗ ಬೂಟ್ ಇಟ್ಟು ಬಿಡಿತೇನೆ ಮಗನ. ಯಾವೇ ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ, ಪೂಚ ಬೇ ಸಾಲೆ ಪಟ್ಟ ಪೂಚಕಿ.
ಕಾಶ, ಅದು ಹೋಗ್ಲಿ ಬಿಡು ಬಾಬಾ.
ಹಾ.
ಈ ಚಡ್ಡಿ ಕಸಿ ಕೊಳ್ಳಾಗ ಯಾಕೆ ಹಾಕೊಂಡಿದಿ ಬಾಬಾ?
ಹಾ, ಚಡ್ಡಿ ಕಸಿ ಕೊಳ್ಳಾಗ ಹೈ. ಈ ಕಸಿ ತೆಗೆದ್ರೆ ನಮ್ಮ ಚಡ್ಡಿ ಇಲ್ಲೇ ಕಳೆದು ಬೀಳ್ತದ ಹೈ. ಏನ ತಿಳ್ಕೊಂಡು ಓ ಮಗನ ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ, ಪೂಚ ಬೇ ಸಾಲೆ ಪಟ್ನ ಪೂಚಕಿ.
ಕಾಶ, ಸಾರ್ಕ ಪೂಚ್ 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 ಅಂತೀಯಲ್ಲ?
ಹಾ? ಹಾ.
ಹಂಗಂದ್ರೆ ಯಾನ್ ಬಾಬಾ?
ಸಾರ್ಕ ಪೂಚ್ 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 ಅಂದ್ರೆ ನಿಮ್ಮ ಪುಚ್ಚ ಕಿತ್ತಿ ಬಡಿ. ಮೌನು ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ ಆಟ ಹಚ್ಚಿರ ಮಕ್ಕಳ್ರೆ. ಬಂದು 3 ತಾಸತ್ ಹೊಟ್ಟಿಗೆ ಕೂಳಿಲ್ಲ, ನಾಷ್ಟ ಇಲ್ಲ, ಕತ್ತಿ ಉಚ್ಚಿ ಅಂತ ಚಾ ಕೊಟ್ಟ ಚಪ್ಪಲ್ ಪೈಜಲ್ಕಾಯಿ, ಚಪ್ಪಲ್ ಪೈಜಲ್ಕಾಯಿ, ಚಪ್ಪಲ್ ಪೈಜಲ್ಕಾಯಿ ಅಂತ ಹಾಡ್ತಾಳಕಿ. ನಮ್ಗೇನು ಹಾಡಕ್ ಬರುದಿಲ್ಲ, ನಾವು ಬೂಟ್ ಪೈಜಲ್ಕಾಯಿ, ಬೂಟ್ ಪೈಜಲ್ಕಾಯಿ, ಬೂಟ್ ಪೈಜಲ್ಕಾಯಿ ಅಂತ. ನಿಮ್ಮ ಮೌನ ಸಾಲೆ ಬಾಂದ್ರಕ್ಕೆ ಬಚ್ಚ ಬೋಡ್ಸಿಕೆ ಪೂಚ ಬೇ ಸಾಲೆ ಪಟ್ಟ ಪೂಚಕಿ.
ಹೇಳ್ತಾನ ಬಾಬಾ, ಹೇಳ್ತಾನ.
ಹಾ.
ನಿನ್ ಬದಲ ಹೇಳ್ತೀನಿ ಬಾಬಾ.
ಹೊಟ್ಯಾಗ ಕೂಳಿಲ್ಲ ಕೂಳ.
ಬಾಬಾ, ಕೂಳಿಲ್ಲ ಅಂತ ನನಗೆ ಹೇಳಿದ್ರೆ ಯಾನ್ ಮಾಡ್ಲಿ ಬಾಬಾ?
ಆ?
ಬರಾಕ್ರ ಖಾನ ಒಳಗ ಊಟ ಮಾಡಿ ಬರ್ಬಾರ್ದೇನು ಬಾಬಾ?
ಖಾನ ಒಳಗ ನಮ್ಗೆ ಯಾರು ಉದ್ರಿ ಕೊಡ್ತಾರ ಮಗನ? ನಾವೇನ್ ಎತ್ತಿನ ಹೆಂಡಿ ತಿನ್ನೋನಕ್ಯಾ? ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ. ಮೊದಲ ನನಗೆ ಹಾರ್ಟ್ ಹೈ, ಅದ್ರ ಮ್ಯಾಲ ಶುಗರ್ ಹೈ, ಹೊಳ್ಳಿ ಕೇಳಿದ್ರೆ BP high, ಇಡೀ ಜಗತ್ತಿನ ಜಡ್ಡಲ್ ನನ್ನ ಮೈಯಾಗ ಹೈ. ಇಲ್ಲೇ ಸತ್ರ ಸತ್ನೆನ ಪಟ್ಟ ಪೂಚಕಿ ನನ್ನ ಬದಲ, ಪೂಚಕಿ ನನ್ನ ಬದಲ.
ಆಯ್ತು ಬಾಬಾ, ನಿನ್ ಬದಲ ಹೇಳ್ತೀನಿ ಬಾಬಾ.
ಹಾ.
ರಾಧಾಬಾಯಿ.
ಇನ್ನು ಮಾಡ್ಕೊಂಡ್ರೆ ನಾನ ಮಾಡ್ಕೊಳ್ಳೋಕಿನ. ಈ ಮಂಗಿನ ಮಗ ಹೊಯ್ಕೊತ್ ಹೋಗಲೆಕ್ಕ ಬಾಲಿ ಹಿಂಗ ಮಾಡುದ, ಡೈರೆಕ್ಟ್ ಬಾಲ್ ಸ್ಟಂಪಿಗೆ ಹೋಗಿತ್ತಾಳ. ಈಗ ನಮ್ಮ ಸ್ಟಂಪ್ ಮುರಿದು ಸತ್ಯನಾಶ ಹೋಗಯ್ಯ. ನೀವೇನು ಕೊಡಿಸಿ ಕೊಡ್ತೀರಿ ಕ್ಯಾ ಮಂಗಿನ ಮಕ್ಕಳ್ರಿ?
ಕಾಶ.
ಏನೇ?
ಈಗ ನಿನ್ನ ಸ್ಟಂಪ್ ಮುರ್ದೆ ಹೋಯ್ತು ಅಂದ.
ಮುರಿದ ಸತ್ಯನಾಶ ಆಗೈತಿ.
ಆದ್ರೂ ಹೋಗ್ಲಿ ಬಿಡು ಬಾಬಾ.
ಹಾ.
ಜಾತ್ರೆಯಾಗ ಒಂದು ಹೊಸದ ತಗೊಂಡಾಯ್ತು ಬಾಬಾ.
ಹೊಸದೇನು ತಗೋತಿ ಹೋ ಮಗನ? ಕಂಪನಿ ಸ್ಟಂಪ್ ಅದ. ಒಮ್ಮೆ ಮುರಿತಂದ್ರ ಮುಗಿತ. ಮತ್ತ ಮರು ಜನದಾಗ ಸಣ್ಣ ಸ್ಟಂಪ ತಗೊಂಡು ಬರುದ. ಸಾಲೆ ಬಾ ಅಂದ್ರಕ್ಕೆ ಬಚ್ಚ ಬೋಡ್ಸಿಕೆ ಪೂಚಬೆ ಸಾಲೆ ಪಟ್ಟ ಪೂಚಗೆ.
ಆಯ್ತಾಯ್ತು ಬಾಬಾ, ನಿನ್ ಬದಲ ಹೇಳ್ತೀನಿ ಬಾಬಾ.
ಹಾ.
ರಾಧಾಬಾಯಿ, ही माणूस आहे ना, लय मोठा मोठा सावकार आहे बाई.
ಹಾ.
ಹಾಕೊಳ್ಳಾಕ ಅಂಗಿ नाही, ಉಟ್ಕೊಳಕ್ ಧೋತ್ರ नाही.
ಹಾ.
ಹೆಚ್ಚು ಪೋಟ್ बघ बाई, पोट.
ಹಾ, ಪೋಟ್ ಬಗ್ ಇದು ಪೋಟ ಪೂರಾ ಸೌಳ್ ಹತ್ತೈತೆ. ಇದ್ರಾಗ ಏನು ಬೆಳಿದಿಲ್ಲ ಹೈ. ನಿಮ್ಮ ತಿಂಡಿ ಇತ್ತಂದ್ರೆ ಫುಲ್ ಕೂದಲದಾವ್, ರೂಟ್ ರಿಚ್ ಬೋಳಸ್ರಿ, ಡಬಲ್ ಪಲ್ಟಿ ಹೊಡಸ್ರಿ, ಕಬ್ಬು ಹಚ್ಚೋರ್ ಕಬ್ಬು ಹಚ್ರಿ, ದ್ರಾಕ್ಷಿ ಹಚ್ಚೋರ್ ದ್ರಾಕ್ಷಿ ಹಚ್ರಿ, ಒಂದಿಟ ತಿಪ್ಪಿಗೊಬ್ಬರ ಹೆಚ್ಚಿಗೆ ಹಾಕ್ರಿ. ಮೊನ್ನೆ 60 ಟನ್ ಕಬ್ಬು ತೆಗೆದ ನಾ ಇಟ್ರಾಗ. ಸಾಲೆ ಬಾ ಅಂದ್ರೆ ಬಚ್ಚ ಬೋಡ್ಸಿಗೆ ಹಸೈ ಮಾಡ್ತೀಯ ಮಗನ. ನಿನ್ನ ಬಗ್ಗಸಿ ಡುಬ್ಬದಾಗ DJ ಡ್ಯಾನ್ಸ್ ಮಾಡಿ ಮಗನ. ಸಾಲೆ ಬಾ ಅಂದ್ರೆ ಬಚ್ಚ ಬೋಡ್ಸಿಕೆ ಪೂಚಬೆ ಸಾಲೆ ಪಟ್ಟ ಪೂಚಕಿಗೆ.
ಆಯ್ತಾಯ್ತು ಬಾಬಾ.
ನನ್ನ ಬದಲ ಪೂಚಕಿಗೆ.
ನಿನ್ನ ಬದಲ ಹೇಳ್ತೀನಿ ಬಾಬಾ.
ಹೇಳ ಹೇಳ.
ರಾಧಾಬಾಯಿ, ही कर्नाटक चेअरमन आहे.
ಏ ಮಗನ, ಹಿಂದ ಮುಂದಾದ್ರೆ ನಿನ್ನ ಬಾಯಾಗ ನನ್ನ ಬೂಟ್ ಹೈ. ಸೀರಿಯಲ್ ಪ್ರಕಾರ ಬರ್ಬೇಕವು. ಎಲ್ಲಿ ಕಟ್ಟ ಕರ್ವಿಂಗ ಕ್ರಾಸ್ ಹತ್ತಬಾರ್ದವು. ವಾಟ ಏನಿದ್ರು ಒನ್ ವೇ ಬೈಪಾಸ್, ಸ್ಟ್ರೇಟ್ ಸೀದಾ ಹೋಗ್ಬೇಕ.
ಆಯ್ತಾಯ್ತು ಬಾಬಾ, ಸೀರಿಯಲ್ ಪ್ರಕಾರ ಹೇಳ್ತೀನಿ ಬಾಬಾ.
ಸೀರಿ ಪ್ರಕಾರದಾಗ ಹೇಳ, ಅದು ಸೀರಿಯಲ್ ಪ್ರಕಾರದಾಗ ಹೇಳ.
राधाबाई, ही कर्नाटक चेअरमन आहे, महाराष्ट्र मेंबर आहे, केरळा सदस्य आहे, आंध्रा अध्यक्ष आहे.
ಹಾ. ಹಾ.
बघ बाई पोर.
पप्पा, मला चेअरमन नको.
ಪಪ್ಪ ಮಲೆ ಚೇರ್ಮನ್ ನಕೋ. ಚೇರ್ಮನ್ ಹೆಂಗ ಮನ್ಸಿಗೆ ಬಂದ ನಿನಗ? ಯಾಕಂದ್ರೆ ಚೇರ್ಮನ ಜರ್ಸಿ ಆಕಳ ಹೈ, ಈ ಮಗ ಕಿಲಾರಿ ಹೋರಿ ಹೈ, ಇವನ್ನರೇ ಮಾಡ್ಕೋ ಹೈ, ನಾ ಹಂಗ ಹೊಯ್ಕೋತ ಹೋಗ್ಕನ ಹೈ. ಯಾಕಂದ್ರ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚ ಬೋಡ್ಸಿಕೆ ಪೂಚ್ ಬೇ ಸಾಲೆ ಪಟ್ನ ಪೂಚಕಿ.
ಆಯ್ತಾಯ್ತು ಬಾಬಾ. ರಾಧಾಬಾಯಿ, ಚೇರ್ಮನ್ नकोय, बरं राहू दे, सोड बाई. पलीकडचं पोरा बघ बाई. बूट घातलंय, पॅन्ट घातलंय, कोट घातलंय, चष्मा घातलंय.
बूट घातलाय, प्यांट घातलाय, कोट घातलाय, चष्मा घातलाय, ಅವು ಎಲ್ಲ ಬಾಡ್ಗಿ ಹೈ. ಇವು ಎರಡು ನನ್ನ ತಿಂಡಿಲೆ ಸ್ವತಃ ಸ್ವಂತ ಹೈ.
ಕಾಶ.
ಆ.
ಬಾಡ್ಗಿ ಅಂದ್ರ ಹೊಸಾವೇನು ಬಾಬಾ?
ಹೌದು, ಹೊಸಾವ್. ಅಂದ್ರೆ ಬರೋತ್ನಾಗ ಅಗದಿ ಸ್ಟೈಲ್ ಮೇಲೆ ಹಾಕೊಂಡು ಬರೋದ, ಹೋಗೋತ್ನಾಗ ಕಳೆದು ಕೊಟ್ಟು ಹೋಲಿಕ ಬೂಟ್ ಹರಿಯಂಗ್ ಕೊಡಿಸ್ಕೊಳ್ದು. ರಾಧಾಬಾಯಿ, पोरगा बघ बाई, मराठी हिरो लक्ष्मीकांत बेर्डे सारखा आहे. नको म्हणू नको, लगीन करून घे.
जा, मला लाज वाटते.
पोरगा पटला.
ಕಾಶಿನಾಥ, ಏನಂದಳು?
ಮಾಡ್ಕೊಳಕ್ ಹೂ ಅಂದಳು. ಹಿಂಗ್ಯಾಕೆ ಹೋಗಿ ಇಲ್ಲಿ ಕನ್ಯೆ ನೋಡಕ್ ಬಂದೀವಿ ನಾವು, ಬ್ಯಾಟಿ ಆಡಕ್ ಬಂದೀವಿ ಮಗನ? ಹಿಂಗ್ಯಾಕ್ ಕೂಗ್ ಹೊಡಿದದ? ಲಕ್ಷ್ಯ, ನಮ್ಮ ಹುಡುಗ ಮಾತ್ರ ಒಟ್ಟ ಕೂಗ್ ಹೊಡ್ಲಾತತಿ. ಇನ್ನೊಂದ್ ಸ್ವಲ್ಪ ಲೇಟ್ ಮಾಡಿದಂದ್ರ ಬೆಕ್ಕಿನ ಗತೆ ಕಾಲ್ ಕೆದ್ರಿ ಇದನ್ನ ಮಾಡ್ಕೊಳ್ತತಿ. ಪಟ್ಟ ಹೇಳ ಮಗನ, ಹುಂಡ ಇಟ್ಕೊಡ್ತಿ.
ಯಾನ್ ಬಾಬಾ, ನಿನಗೂ ಕೂನಿ ಐತಿ. ಆ ಯಾನ್ ಕುಡ್ಲಾಕಿ ಯಾನ್ ಐತಿ ಬಾಬಾ? ಕನ್ಯಾ ಕಾಯಿ ಕೊಡ್ತೀನಿ ಬಾಬಾ, ಮಾಡ್ಕೊಂಡ್ ಬಿಡ್ರಿ ಅಲ್ಲಿ ಪೋರಿಗೆ.
ಏ ಕಾಯಿ ಕಣೆ ಹಂಗ್ಯಾಂಗು? ಹುಡುಗರೆ ಕೋಟ್ಯಾಧೀಶದಾನ ಅವ್ನ್ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಹುಂಡ, ನನಗೊಂದು ತೊಲಿ ಬಂಗಾರ ಹಾಕ. ಇವನು ಅವನು ಎಂತ ಹುತ್ತು ಸುಳಿ ಮಕ್ಕಳು ಗಂಟು ಬಿದ್ರಪ್ಪ ನಮಗ. ಇವನು ಇದ್ದದ್ದು ಹಾಕೋರಲ್ರಿ ಇವ್ರು, ಇದ್ದದ್ದು ಕಸುಗಳು ಮಕ್ಕಳದಾರ ಇವ್ರು.
ಹುಂಡ ಬಿ ಇಲ್ಲ, ಪಂಡ ಬಿ ಇಲ್ಲ, ಪೋರಿಗೊಂದು ಕೊಡ್ತೀನಿ ನೋಡು. ಮಾಡ್ಕೋತಿದ್ರು ಮಾಡ್ಕೋರಿ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡಿ.
ಗೋಪಿನಾಥ, ಹೆಂಗ್ ಮಾಡುದು? ನಿಮ್ಮ ಮಾವ್ರೆ ಒಟ್ಟ ಏನೋ ಹುಂಡೋದು ಹುಂಡಾದು ಏನೋ ಕುಡ್ದುಲತ್ತ, ಬರೇ ಕಾಯಿ ಕಣ್ಣೆ ಒಂದು ಅಟ್ಟ ಕೊಡ್ದಂತ ಹೆಂಗ್ ಮಾಡುದು?
ಏ ಮರ, ಅವನು ಹುಂಡಾನು ಬೇಡ, ಪಂಡಾನು ಬೇಡ, ಕಾಯಿನೂ ಒಂದು ಅವನ ಇಟ್ಕೊಳ್ಳಿ.
ಹಾ.
ಕನ್ಯಾ ಒಂದು ಕೊಟ್ರೆ ಸಾಕು, ಪಟ್ನ ಹೂ ಒಂದು ಮುಗಿಸ್ಬಿಡು ಮರ ನೀ.
ನೀ ಅಂತೂ ಪೂರಾ ಕಬ್ರ ಹರಿ ಬಿಡು. ಅವನವನು ಬಿಕಾರ್ಯಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗಾಗೈತಿ. ಮಾಡಿ ಮುಗಿಸ್ತೀನಿ ಬಿಡಪ್ಪ, ನಮಗ್ರ ಏನ್ ಮಾಡೋದತ್ತಿ? ಆ ಲಕ್ಷ್ಯ, ಮತ್ತ ನಿಮ್ಮ ಮಳ್ಯಾನು ಏನು ಬೇಡ ತಾನ. ಅದಕ್ಕೆ ಹೆಂಗಾದ್ರೆ ಇವತ್ತು ಮುಹೂರ್ತ ಚಲೋ ಐತಿ. ಯಾದಿ ಮೇಲೆ ಶಾದಿ ಮಾಡಿ ಗಾದಿ ಏರ್ಸಿಬಿಡುದು ನಡಿ.
ಗಾದಿ ಬಿಲ್ಲ, ಕೌಂದಿ ಬಿಲ್ಲ, ಪೋರಿಗೊಂದು ಕೊಡ್ತೀನಿ ನೋಡು. ಮಾಡ್ಕೋತಿದ್ರು ಮಾಡ್ಕೋರಿ, ಇಲ್ಲಾಂದ್ರ ಜಾಗ ಖಾಲಿ ಮಾಡ್ರಿ. ಜಾತ್ರೆಗ ಆದ ಕಡಿವೆಗೊಳೆ.
ಏ, ಏನ್ ಹಂಕತಿ ನಾವು ಗಂಟೆ ಬಿದ್ಲೆ ನೀ ನಮಗ? ಏ ಎಂತ
ಏ ಏ, ಇರ್ಲಿ ಇರ್ಲಿ ಇರ್ಲಿ.
ಹಾ.
ಅವನು ಕೌದಿನೂ ಬೇಡ, ಅವನ ರಗಟಿನೂ ಬೇಡ.
ಹಾ.
ಅದ್ನ ಒಂದು ಕೊಟ್ರೆ ಸಾಕು. ಪಟ್ನ ಮುಗಿಸಿ ನಿನ್ನ ಕಾಲು ಬೀಳ್ತೀನಿ, ಪಟ್ನ ಮುಗಿಸಿ ನಿನ್ನ ಕಾಲು ಬೀಳ್ತೀನಿ, ಪಟ್ನ ಮುಗಿಸಿ.
ಎಲ್ಲ ಅವನ ಹಿಂಗ್ಯಾಂಗ ಓ ಮರಾಯನಿ, ಎಂದ್ ಹೆಂಗಸ್ರದು ಕಂಟಿ ಹೋಗಿಲ್ಲೋ ಆಗಿನ ಕೊಡ್ಲಿಕ್ಕೆ ಸಾಯಂಗ್ ಕಾಣ್ತಿಪ್ಪ ನೀ. ಮಾಡಿ ಮುಗಿಸ್ತೀನಿ ಹೇಳಪ್ಪ, ನಾನು ಏನು ಮಾಡೋದು? ಏ ಲಕ್ಷ್ಯ, ಒಟ ನಿಮ್ಮ ಏ ಈ ಕಡೆ ಬರ್ರಿ. ಏ ಇನ್ನ ಎದ್ರಾಗ ಏನು ಇಲ್ಲ, ಹೊಕ್ಕಕ್ ಹೊಕ್ಕಕ್ ಮಾಡಕ್ ಹೊಂಟ್ರಿ ನೀವು. ಸುಮ್ಮನೆ ನಿಂದ್ರೋ ನಿನ್ನ ಇಲ್ಲಿ. ಲಕ್ಷ್ಯ, ನಮ್ಮ ಹುಡುಗನ ಒಟ್ಟ ಏನು ಬೇಡತಾನ. ನೀ ಹೆಂಗ್ ಹೇಳ್ತಿಲ್ಲ ಅದಕ್ಕೆ ನಾ ಇವೆಲ್ಲಕ್ಕೂ ತಯಾರಿದೀವು. ನಡಿ, ಇವತ್ತು ಹೆಂಗಾದ್ರೆ ಮುಹೂರ್ತ ಚಲೋ ಐತಿ.
ನೀವು ಹ್ಞೂ ಅಂದ್ರ ನಂದೇನೈತಿ ಬಾಬಾ, ನಡ್ರಿ ಅಲ್ಲ ಒಳ್ಳೆ ಉದ್ಸುನು.
ಉಸುನತಿ.
ನಡ್ರಿ ಬಾಬಾ.
ನಡ್ರಿ ಹಂಗಾರ. ಏ.